ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, ಇನ್ ಹದಿನೈದು ದಿನದಲ್ಲಿ ಈ ಮೂರು ರಾಶಿಯವರ ಅದೃಷ್ಟವೇ ಬದಲಾಗತ್ತೆ. ಶುಕ್ರನಿಂದ ಈ ಮೂರು ರಾಶಿಯವರಿಗೆ ಅಷ್ಟೈಶ್ವರ್ಯ. ಅಂದ್ರೆ ಜುಲೈ ಹತ್ತರ ನಂತರ ಈ ಮೂರು ರಾಶಿಯವರು ಮುಟ್ಟಿದ್ದೆಲ್ಲವೂ ಕೂಡ ಚಿನ್ನ. ನೋಡಿ, ರಾಕ್ಷಸರ ಅಧಿಪತಿಯಾದ ಶುಕ್ರ ಶೀಘ್ರದಲ್ಲೇ ಚಂದ್ರನ ರಾಶಿಯಾದ ಕರ್ಕಾಟಕ ರಾಶಿಯನ್ನ ಪ್ರವೇಶ ಮಾಡ್ತಾನೆ. ಹಾಗಾಗಿ ಈ ರಾಶಿಗಳಿಗೆ ಬಹಳಷ್ಟು ಪ್ರಯೋಜನ ಆಗುತ್ತೆ ಶುಕ್ರನ ಆಗಮನದಿಂದ. ಇನ್ನ ಹದಿನೈದು ದಿನ ಅಂದ್ರೆ ಹತ್ತನೇ ತಾರೀಕಿನ ನಂತರ, ಜುಲೈ ಹತ್ತನೇ ತಾರೀಕಿನ ನಂತರ ಬಹಳ ಒಳ್ಳೆಯದಾಗತ್ತೆ. ಹಾಗಾಗಿ ಪ್ರತಿಯೊಂದು ಕೆಲಸದಲ್ಲೂ ಕೂಡ ಈ ಮೂರು ರಾಶಿಯವರಿಗೆ ಯಶಸ್ಸು ಕಟ್ಟಿಟ್ಟ ಬುತ್ತಿ. ಹಾಗಾದ್ರೆ ಆ ಮೂರು ರಾಶಿಗಳು ಯಾವುದೆಲ್ಲ ಇದೆ? ಮೊದಲ ರಾಶಿ ವೃಷಭ ರಾಶಿ. ನೋಡಿ, ಶುಕ್ರ ಮೂರನೇ ಮನೆಗೆ ಪ್ರವೇಶ ಮಾಡ್ತಾನೆ. ಇಂತಹ ಪರಿಸ್ಥಿತಿಯಲ್ಲಿ ಈ ರಾಶಿ ಚಕ್ರದ ಅಡಿಯಲ್ಲಿ ಜನಿಸಿದಂಥವರು ಕೆಲಸದಲ್ಲಿ ಉತ್ತಮ ಪ್ರಗತಿ, ಪ್ರಭಾವಿ ವ್ಯಕ್ತಿಗಳನ್ನ ಭೇಟಿ ಮಾಡ್ತೀರಾ. ವೃತ್ತಿ ಜೀವನಕ್ಕೆ ಆ ವ್ಯಕ್ತಿಗಳ ಭೇಟಿ ಸಾಕಷ್ಟು ಪ್ರಯೋಜನವನ್ನ ತಂದುಕೊಡುತ್ತೆ. ದಾಂಪತ್ಯ ಜೀವನದಲ್ಲೂ ಕೂಡ ಸಂತೋಷ ಇರುತ್ತೆ. ಪ್ರೀತಿಯ ಜೀವನ ಕೂಡ ಸುಧಾರಿಸುತ್ತೆ. ಅವಿವಾಹಿತರು ಮದುವೆ ಆಗಿರಲ್ಲ, ಒಂದಷ್ಟು ವಯ ವರ್ಷಗಳಿಂದ ಪ್ರಯತ್ನ ಪಡ್ತಾ ಇರ್ತೀರಾ, ಖಂಡಿತ ಕೂಡ ವಿವಾಹ ಪ್ರಸ್ತಾಪವೂ ಕೂಡ ಬರುತ್ತೆ. ಸಹೋದರ ಸಹೋದರಿಯರ ನಡುವಿನ ಸಂಬಂಧ ಸುಧಾರಿಸುತ್ತೆ. ಸಂಗಾತಿಯ ಬೆಂಬಲ, ಅನೇಕ ಕಾರ್ಯಗಳಲ್ಲಿ ವೃಷಭ ರಾಶಿಯವರು ಯಶಸ್ಸನ್ನ ಗಳಿಸ್ತೀರಾ. ಉದ್ಯೋಗ ವ್ಯವಹಾರದಲ್ಲಿ ಹೆಚ್ಚಿನ ಲಾಭವನ್ನ ಗಳಿಸ್ತೀರಾ. ಅಂದ್ರೆ ಇದೆಲ್ಲವೂ ಕೂಡ ಆಗೋದು ಕರ್ಕಾಟಕ ರಾಶಿಯಲ್ಲಿ ಶುಕ್ರನ ಪ್ರವೇಶದಿಂದ ವೃಷಭ ರಾಶಿಯವರಿಗೆ ಜುಲೈ ಹತ್ತರ ನಂತರ ಮುಟ್ಟಿದ್ದೆಲ್ಲವೂ ಕೂಡ ಚಿನ್ನ. ಎಲ್ಲ ಕ್ಷೇತ್ರದಲ್ಲೂ ಕೂಡ ಯಶಸ್ಸು ಕಟ್ಟಿಟ್ಟ ಬುತ್ತಿ. ಮುಂದಿನ ರಾಶಿ ಕಟಕ ರಾಶಿ. ಶುಕ್ರ ಈ ರಾಶಿಗೆ ಲಗ್ನ ಮನೆಗೆ ಪ್ರವೇಶ ಮಾಡ್ತಾನೆ. ಅಂತಹ ಪರಿಸ್ಥಿತಿಯಲ್ಲಿ ಕಟಕ ರಾಶಿಯವರಿಗೆ ಬಂಪರ್ ಪ್ರಯೋಜನ, ಅಂದ್ರೆ ಎಲ್ಲಾ ಕೆಲಸಗಳಲ್ಲೂ ಕೂಡ ಯಶಸ್ಸು, ಜಯ, ಅದೃಷ್ಟ ನಿಮ್ಮನ್ನ ಸಂಪೂರ್ಣವಾಗಿ ಬೆಂಬಲಿಸುತ್ತೆ. ಎಂತಹ ಪರಿಸ್ಥಿತಿಯೇ ಇರಲಿ, ಎಲ್ಲ ಕ್ಷೇತ್ರದಲ್ಲೂ ಕೂಡ ಕಟಕ ರಾಶಿಯವರು ಯಶಸ್ಸನ್ನ ಗಳಿಸ್ತೀರಾ. ಪ್ರೇಮ ಜೀವನದ ವಿಚಾರದಲ್ಲಿ ಕಟಕ ರಾಶಿಯವರು ಸಾಕಷ್ಟು ಪ್ರಯೋಜನವನ್ನ ಪಡಿತೀರಾ. ಕೆಲಸದ ಸ್ಥಳದಲ್ಲಿ ನಿಮ್ಮ ಕೆಲಸವನ್ನ ಪ್ರಶಂಸೆ ಮಾಡಲಾಗತ್ತೆ. ನಿಮ್ಮ ಕೆಲಸದಲ್ಲಿ ಬಡ್ತಿ ಸಿಗತ್ತೆ, ಬೋನಸ್ ಸಿಗತ್ತೆ ಅಥವಾ ಸಂಬಳ ಕೂಡ ಹೆಚ್ಚಾಗತ್ತೆ. ನೀವೇನಾದ್ರೂ ವ್ಯಾಪಾರದಲ್ಲಿ ಹೂಡಿಕೆ ಮಾಡೋದಕ್ಕೆ ಯೋಚನೆ ಮಾಡ್ತಾ ಇದ್ರೆ ಖಂಡಿತ ಈ ಅವಧಿ ಬಹಳಷ್ಟು ಚೆನ್ನಾಗಿದೆ. ನೀವು ವ್ಯಾಪಾರ ವ್ಯವಹಾರದಲ್ಲಿ ಹೂಡಿಕೆ ಮಾಡಿ ಖಂಡಿತ ಅದರಿಂದ ಯಶಸ್ಸನ್ನ ಗಳಿಸ್ತೀರಾ. ಉನ್ನತ ಶಿಕ್ಷಣ ಪಡೆಯುವಂತಹ ಆಸೆ ಎಲ್ಲವೂ ಕೂಡ ಈಡೇರುತ್ತೆ. ವಿದ್ಯಾರ್ಥಿಗಳಿಗೆ ಬಹಳ ಪ್ರಯೋಜನಕಾರಿ. ಹಾಗಾಗಿ ಕಟಕ ರಾಶಿಯವರಿಗೆ ಶುಕ್ರನ ಸಂಚಾರ ಬಹಳ ಒಳ್ಳೆಯ ಫಲಿತಾಂಶವನ್ನ ಕೊಡುತ್ತೆ. ಮತ್ತೊಂದು ರಾಶಿ ಕನ್ಯಾ ರಾಶಿ. ಶುಕ್ರ ಕನ್ಯಾ ರಾಶಿಯ ಹನ್ನೊಂದನೇ ಮನೆಗೆ ಪ್ರವೇಶ ಮಾಡ್ತಾನೆ. ಹಾಗಾಗಿ ಕನ್ಯಾ ರಾಶಿಯವರಿಗೆ ವೃತ್ತಿ ಜೀವನದಲ್ಲಿ ದೊಡ್ಡ ಮಟ್ಟದಲ್ಲಿ ಬದಲಾವಣೆ, ಸಾಕಷ್ಟು ಪ್ರಯೋಜನವನ್ನ ಪಡಿತೀರಾ. ಕರ್ಮ ಮನೆಯಲ್ಲಿ ಶುಕ್ರನ ಉಪಸ್ಥಿತಿ, ಮಾಡುವಂತಹ ಪ್ರತಿಯೊಂದು ಕೆಲಸ ಖಂಡಿತ ಅದರಲ್ಲಿ ಯಶಸ್ಸಾಗ್ತೀರಾ.
ಬಹುಕಾಲದಿಂದ ಬಾಕಿ ಉಳಿದಿರುವಂತಹ ಕಾಮಗಾರಿಗಳು ಎಲ್ಲವೂ ಕೂಡ ಮತ್ತೊಮ್ಮೆ ಸ್ಟಾರ್ಟ್ ಆಗುತ್ತೆ, ಮತ್ತೊಮ್ಮೆ ಆರಂಭ ಆಗುತ್ತೆ. ನಿಮ್ಮ ಸಂಗಾತಿಯೊಂದಿಗೆ ನಡೀತಾ ಇರುವಂತಹ ಸಣ್ಣ ಪುಟ್ಟ ಸಮಸ್ಯೆಗಳು ಎಲ್ಲವೂ ಕೂಡ ಕೊನೆಗೊಳ್ಳುತ್ತೆ. ಪರಸ್ಪರ ಭಾವನೆಗಳ ಬಗ್ಗೆ ಮುಕ್ತವಾಗಿ ಮಾತಾಡ್ತೀರಾ. ಕಷ್ಟಕರ ಸಂದರ್ಭದಲ್ಲಿ, ಎಂತಹ ಕಷ್ಟಕರ ಸಂದರ್ಭ ಈ ಸಂದರ್ಭದಲ್ಲಿ ಎದುರಾದರೂ ಕೂಡ ಎಲ್ಲದರಲ್ಲೂ ಕನ್ಯಾ ರಾಶಿಯವರು ಜಯವನ್ನ ಗಳಿಸ್ತೀರಾ. ಓವರ್ ಆಲ್ ಆಗಿ ನೋಡೋದಕ್ಕೋದ್ರೆ ಕನ್ಯಾ ರಾಶಿಯವರಿಗೆ ಶುಕ್ರನ ಪ್ರವೇಶದಿಂದ ಬಹಳಷ್ಟು ಚೆನ್ನಾಗಿದೆ. ನೋಡಿ, ಇನ್ನ ಹದಿನೈದು ದಿನ ಅಂದ್ರೆ ಜುಲೈ ಹತ್ತನೇ ತಾರೀಕಿನ ನಂತರ ನಿಮ್ಮಲ್ಲಿ ಸಾಕಷ್ಟು ಬದಲಾವಣೆಗಳಾಗತ್ತೆ. ಈ ಮೂರು ರಾಶಿಯವರಿಗೆ ಖಂಡಿತ ಶುಕ್ರ ಅಷ್ಟೈಶ್ವರ್ಯವನ್ನ ಪ್ರಾಪ್ತಿ ಮಾಡ್ತಾನೆ. ಇಷ್ಟು ದಿನ ನೀವು ಅನುಭವಿಸಿದಂಥ ಕಷ್ಟಗಳೆಲ್ಲವೂ ಕೂಡ ಪರಿಹಾರ ಸಿಗುತ್ತೆ. ಧನ್ಯವಾದ. ಒಳ್ಳೆಯದಾಗ್ಲಿ ಎಲ್ರಿಗೂ. ನಮಸ್ಕಾರ.